ನಮಸ್ಕಾರ ಎಲ್ಲರಿಗೂ.
ಏಯ್ ಏ ಯಾರಪ್ಪ ನೀನು?
ಎಲ್ಲರೂ ಹೇಗಿದ್ದೀರಾ?
ಕ್ಷೇಮವೇನು ಸಕಲ ಪ್ರಜೆಗಳು.
ಎಲ್ಲರೂ ಆರಾಮ?
ಇವನ್ಯಾರು ಇವನ್ಯಾರು?
ನಾನಾರು.
ಯಾರ್ಯಾರಿನ್ನೂ ಭಾಗ ಒಂದು ವಿಡಿಯೋ ನೋಡಿಲ್ಲ, ಎದ್ನೋ ಬಿದ್ನೋ ಅಂತ ಹೋಗಿ ಭಾಗ ಒಂದು ವಿಡಿಯೋ ನೋಡ್ಕೊಂಡು ಬನ್ನಿ. ಬನ್ನಿ ಭಾಗ ಎರಡು ಶುರು ಮಾಡೋಣ. ಒಂದು ಮುನ್ನೂರೈವತ್ತು ಕಿಲೋಮೀಟ್ರ್ ಓಡಿಸಿದ್ಮೇಲೆ ಮೈ ಸೆಟ್ಕೊಂಡ್ಬಿಟ್ಟಿತ್ತು. ಸ್ವಲ್ಪ ಮೈ ಕೈ ಮುರಿದು ನನ್ನ ಪ್ರಯಾಣ ಅಲ್ಲಿಂದ ಮುಂದುವರಿಸ್ದೆ. ಒಂದು ಸ್ವಲ್ಪ ದೂರ ರೈಡ್ ಮಾಡ್ತಿದ್ದಂಗೆ ನಮ್ಮ ಕರ್ನಾಟಕ ಬಾರ್ಡ್ರ್ ಸಿಕ್ತು ಗುರು. ತುಂಬ ಖುಷಿ ಆಯಿತು. ಈ sign board exact Karnataka Maharashtra ಬಾರ್ಡ್ರಲ್ಲಿದೆ. ನಾನು ಒಂದು ಕಾಲದಲ್ಲಿ ಕಾಲಗ್ಲಿಸ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ ಇಲ್ಲಿ, ಒಂದೇ ಟೈಮಲ್ಲಿ ಎರಡು ಸ್ಟೇಟಲ್ಲಿ ನಿಂತ್ಕೊಬೇಕು ಅಂತ. ಒಂದು ಕಾಲು ಕರ್ನಾಟಕದಲ್ಲಿ, ಇನ್ನೊಂದು ಕಾಲು ಮಹಾರಾಷ್ಟ್ರ ಸ್ಟೇಟಲ್ಲಿ. ನೀವೇನೇ ಹೇಳಿ, ಕರ್ನಾಟಕದ ಥರ ಇನ್ನೊಂದು ರಾಜ್ಯ ನಿಮಗೆ ಸಿಗಲ್ಲ. ಅಷ್ಟಿಲ್ಲದೆ ಸುಮ್ಮನೆ ಹೇಳಲ್ಲ ಒಂದು ರಾಜ್ಯ ಹಲವು ಜಗತ್ತುಗಳು ಅಂತ. ಎಂಥ ಸುಂದರವಾದ ವೈವಿಧ್ಯಮಯವಾದ ರಾಜ್ಯ ನಮ್ಮದು ಅಂದರೆ ಅದನ್ನ ನೋಡಿದವ್ರಿಗೆ ಗೊತ್ತು. ನಾನು ಇದುವರೆಗೂ ಒಂದು ನಮ್ಮ ಜಿಲ್ಲೆಗೆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಅರೌಂಡ್ ಇಪ್ಪತ್ತು ಇಪ್ಪತ್ತೆರಡು ಜಿಲ್ಲೆಗಳನ್ನ ನೋಡಿದ್ದೀನಿ. ಇನ್ನೂ ಕರ್ನಾಟಕ ನೋಡೋದೇ ಬಾಕಿ ಇದೆ ನನಗೆ. ಓಕೆ, ಈಗ ವಿಷಯಕ್ಕೆ ಬರೋಣ. ಭಾಗ ಒಂದರಲ್ಲಿ ನಾವು ಹೆಚ್ಚಾಗಿ ಬೈಕ್ ಬಗ್ಗೆ ಮಾತಾಡ್ತಿದ್ವಿ, ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ಹಾಕೊಂಡು ರುಬ್ತಾ ಇದ್ವಿ. ಈಗಲೂ ಅದನ್ನೇ ಕಂಟಿನ್ಯೂ ಮಾಡೋಣ ಬನ್ನಿ. ಡಿ ಬಾಸ್ ಅಂದಮೇಲೆ ಮಾಸ್ ಇರಬೇಕು, ಕೆ ಟಿ ಎಮ್ ಅಂದಮೇಲೆ ಕಾಸಿರಬೇಕು. ಯಾಕಂದರೆ ಇದನ್ನು ತಗೊಳಕ್ಕೂ ಕಾಸು ಜಾಸ್ತಿ, ತಗೊಂಡ್ಮೇಲೆ ಸಾಕೋಕ್ಕೂ ಕಾಸು ಜಾಸ್ತಿ. ಜೇಬಲ್ ಎಂಟಾಣಿ ಎರಡು ಟೊಮಾಟೊ ಇಟ್ಕೊಂಡು ಈ ಗಾಡಿ ಶೋಕಿ ಮಾಡ್ತೀನಿ ಅಂದರೆ ಯಾವತ್ತಿಗೂ ಆಗಲ್ಲ.
ಅಂದ್ರೆ ನಮ್ದೇನು ರೇಂಜ್ ಇಲ್ಲ, ಆ ಪುಡಿ ಪುಡಿಂಗಿ ಅಂತ ನೀನ್ ಹೇಳ್ತಾ ಇರೋದು.
ಈ ಎದೆ ತನಕ ಹಾಕೋರಲ್ಲಪ್ಪ ಹಂಪ್ಸ್ನ. ಈ ರೋಡ್ ಕಾಂಟ್ರಾಕ್ಟರ್ಗೆ ಸೇಫ್ಟಿ ಬಗ್ಗೆ ಹೆವಿ ಚಿಂತೆ ಅನಿಸುತ್ತೆ. ಎದೆ ತನಕ ಹಾಕೋನ್ ಹಂಪ್ಸ್ನ. ನಮ್ಮ ಗಾಡಿ ಆಗಿದ್ದಕ್ಕೆ ಹತ್ತಿಳಿತು. ಎಷ್ಟು ಜನ ದಬಾಕೊಂಡವ್ರ ಈ ಹಂಪ್ಸ್ಗಳಲ್ಲಿ. ಮನುಷ್ಯ ಅಂದಮೇಲೆ ದಿನಕ್ಕೆ ಮೂರು ಲೀಟ್ರ್ ನೀರು ಕುಡಿಬೇಕು ಅಂತಾರೆ. ನಾನು ನೀರು ಕುಡಿತೀನೋ ಇಲ್ವೋ ಗೊತ್ತಿಲ್ಲ, ನನ್ನ ಗಾಡಿ ಪೆಟ್ರೋಲ್ ಚೆನ್ನಾಗಿ ಕುಡಿಯುತ್ತೆ. ಕೆ ಟಿ ಎಮ್ ಗಾಡಿಗಳಿಗೂ ಪೆಟ್ರೋಲ್ಗೂ ತಮಿಳ್ನಾಡಿಗೂ ಕಾವೇರಿಗೂ ಇರೋ ಸಂಬಂಧ. ಅದು ಕೇಳ್ತಾನೆ ಇರುತ್ತೆ, ನೀವು ಬಿಡ್ತಾನೆ ಇರಬೇಕು. ಅದು ಕೇಳ್ತಾನೆ ಇರುತ್ತೆ, ನೀವು ಬಿಡ್ತಾನೆ ಇರಬೇಕು. ಲಾರ್ಡ್ ಸ್ಪ್ಲೆಂಡರ್ ಥರ ಅರವತ್ತು ಎಪ್ಪತ್ತು ಮೈಲೇಜ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಇದ್ರ ಕೈಲಿ ಆಗೋದು ಇಲ್ಲ, ಇದು ಕೊಡೋದು ಇಲ್ಲ. ಮತ್ತೆ ಅದೇ ತನಕ ಹಂಸು. ಏಯ್ ಕುರಿಗಳು ಸಾರ್, ಕುರಿಗಳು. ಕೆ ಟಿ ಎಮ್ ಅಂದಮೇಲೆ ಮೂರನೇ ಗೇರಲ್ಲಿ ನೂರು ಹೊಡಿಲೇಬೇಕು. ಆವಾಗಲೇ ಅದಕ್ಕಿರೋ ಗತ್ತು ಗಮ್ಮತ್ತು ದೌಲತ್ತು ಎಲ್ಲ ಮೇಂಟೈನ್ ಆಗೋದು. ಕೆ ಟಿ ಎಮ್ ಅವ್ರಿಗೆ ಏನು ರೆಸ್ಪೆಕ್ಟ್ ಮಾಡಬೇಕು ಅಂದರೆ, ಪರ್ಫಾರ್ಮೆನ್ಸ್ ಬೈಕ್ಸ್ನ ನಮಗೆ ಪರಿಚಯ ಮಾಡಿಸ್ಕೊಟ್ಟವ್ರೆ ಅವರು. ಕಡಿಮೆ ಸಿ ಸಿಯಲ್ಲಿ ಅತಿ ಹೆಚ್ಚು ಪರ್ಫಾರ್ಮೆನ್ಸ್ ಕೊಡೋವಂಥ ಬೈಕ್ಗಳನ್ನ ತಂದುಕೊಟ್ಟವ್ರೆ ಅವರು ಇಂಡಿಯನ್ಸ್ಗೆ. ಏನು ಗುರು ಇಷ್ಟೊಂದು ಚಕ್ರಗಳಿದೆ ಈ ಲಾರಿಗೆ?
ಒಂದು ಎರಡು ಮೂರು ನಾಲ್ಕು
ಚೆನ್ನಾಗಿ ಗೈಬೇಕು.
ಐದು ಆರು.
ನನ್ನ ಹತ್ರ ಪಾಠ ಕಲ್ತ್ರೆ ಮಕ್ಕಳು ಅಷ್ಟೇ, ಮಗ್ಗಿ ಜಾಗದಲ್ಲಿ ಏನೇನೋ ಕಲ್ತ್ಬಿಡ್ತಾರೆ. ಮಧ್ಯಾಹ್ನ ಆಗಿದೆ, ಬಿಸಿಲು ಬೇರೆ ಹೆವಿ ಹೊಡಿತಿದೆ, ಲಂಚ್ ಬೇರೆ ಮಾಡಬೇಕು, ಬ್ರೇಕ್ ಎಲ್ಲಾದರೂ ಹಾಕ್ಬೇಕಿಲ್ಲಿ. ನೋಡೋಣ, ಹೊಸಪೇಟೆ ಅಥವಾ ಚಿತ್ರದುರ್ಗದಲ್ಲಿ ಎಲ್ಲಾದರೂ ಲಂಚ್ ಬ್ರೇಕ್ ಇಟ್ಕೊಳ್ಳೋಣ. ಅಲ್ಲಿ ತನಕ ಆದಷ್ಟು ಎಷ್ಟು ಡಿಸ್ಟೆನ್ಸ್ ಆಗುತ್ತೋ ಅಷ್ಟು ಕವರ್ ಮಾಡಬೇಕು. ಏನಿದು? ಓ, ವಿಂಡ್ ಮಿಲ್ಸ್ದು ಮೋಟ್ರ್ ಗುರು ಇದು. ಇಷ್ಟು ದೊಡ್ಡ ಇರುತ್ತಾ? ಮೇಲ್ಗಡೆಯಿಂದ ನೋಡೋಕೆ ಇಷ್ಟೇ ಎಷ್ಟು ಕಾಣುತ್ತೆ. ಆಗಲೇ ಪೆಟ್ರೋಲ್ ಕಡಿಮೆ ಆಗೋಯ್ತು, ಫುಲ್ ಟ್ಯಾಂಕ್ ಹಾಕ್ಸಿದ್ದೆ. ಒಂದು ಮುನ್ನೂರು ಕಿಲೋಮೀಟ್ರ್ ಬರ್ತಿದ್ದಂಗೆ ಖಾಲಿಯಾಗಿದೆ, ಪೆಟ್ರೋಲ್ ಹಾಕಿಸ್ಬೇಕು. ಹೊಸಪೇಟೆಯಲ್ಲಿ ಲಂಚ್ ಬ್ರೇಕ್ ಹಾಕೋದು ಬೇಡ, ಸೀದಾ ಚಿತ್ರದುರ್ಗ ಹೊಡೆದು ಬಿಡೋಣ. ಎಷ್ಟು ಡಿಸ್ಟೆನ್ಸ್ ಆಗುತ್ತೋ ಅಷ್ಟು ಕವರ್ ಮಾಡಬೇಕು. ಸಂಜೆ ಒಳಗೆ ಬೆಂಗಳೂರು ತಲುಪಬೇಕು. ಯಾರೋ ಪುಣ್ಯಾತ್ಮ ಊರಿನ ಜನಕ್ಕೆ ಸೆಕೆ ಆಗಬಾರ್ದು ಅಂತ ಇಡೀ ಊರಿಗೆ ಫ್ಯಾನ್ ಹಾಕಿಸ್ಬಿಟ್ಟವನೆ. ಬೆಂಗಳೂರು ಇನ್ನೂ ಮುನ್ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಇದೆ. ವಾ, ಕ್ರಿಸ್ಕಿಯಲ್ಲು ಮುನ್ನೂರ ಮೂವತ್ತ್ಮೂರು. ಓ, ಸುರಂಗ ಕಾಣ್ತಿದೆ. ನಾವೀಗ ಹೊಸಪೇಟೆ ಸುರಂಗದೊಳಗೆ ನುಗ್ತಾ ಇದ್ದೀವಿ. ಸುರಂಗದೊಳಗಿಂದ ಬಂದಿದ್ದು ಯಾವುದ್ರೊಳಗೋ ನುಗ್ಗಿ ಎದ್ದು ಬಂದಂಗೆ ಆಯಿತು.
Double meaning sir. ಯಾವ್ದು ಡಬಲ್ ಮೀನಿಂಗು?
ಹೊಟ್ಟೆ ಬೇರೆ ಜೋರಾಗಿ ಹಸಿತಾ ಇದೆ. ತರಲೆ ಗಿರ್ಲೆ ಮಾಡದೆ ಸೀದಾ ಗಾಡಿ ಹೊಡೆದು ಬಿಡೋಣ ಬನ್ನಿ. ಗ್ಯಾಪಲ್ಲಿ ಗಾಡಿ ಮೇಂಟೆನೆನ್ಸ್ ಬಗ್ಗೆ ಹೇಳೋದೇ ಮರ್ತೋಗ್ಬಿಟ್ಟಿದ್ದೆ. ಹತ್ತು ಸಾವಿರ ಕಿಲೋಮೀಟ್ರಿಗೆ ಒಂದ್ಸಲ ಅಥವಾ ವರ್ಷಕ್ಕೊಂದ್ಸಲ ಸರ್ವೀಸ್ ಮಾಡಿಸ್ಬೇಕು. ಸರ್ವೀಸ್ ಮಾಡ್ಸೋಕೆ ಹೋದಾಗ ಚೆನ್ನಾಗಿ ಹಾಕೊಂಡು ಕುಯ್ತಾರೆ. ಗಾಡೀಲಿ ಪವರ್ ಇದೆ ಅಂತ ಅರ್ಯ ಬಿರ್ಯ ಓಡ್ಸೋಕೆ ಹೋಗಿ ಮಲಿಕಂಡೆಲ್ಲ ಓಡ್ಸೋಕೆ ಹೋಗ್ಬೇಡಿ. ಅಕಸ್ಮಾತ್ ಏನಾದರೂ ಕಾಲು ಎತ್ಕೊಂಡ್ರೆ ಗಾಡಿ ಪಾರ್ಟ್ಸ್ ಜೊತೆಗೆ ಬಾಡಿ ಪಾರ್ಟ್ಸ್ನು ಆಯ್ಕೊಬೇಕಾಗುತ್ತೆ. ಆಮೇಲೆ ಸರ್ವೀಸ್ ಬಿಲ್ಗೆ ಒಂದು ಹೊಸ ಗಾಡಿನೇ ಬಂದ್ಬಿಡುತ್ತೆ. ಅಂತೂ ಇಂತೂ ದಬಾಯಿಸಿ ಚಿತ್ರದುರ್ಗದ ತನಕ ಬಂದೆ. ಇಲ್ಲಿ ಈಗ ಲಂಚ್ ಬ್ರೇಕ್ ತೊಗೊಂಡಿದ್ದೀನಿ. ಫಸ್ಟು ಮೈಕೈ ಎಲ್ಲ ಮುರಿದು ಲಂಚ್ ಮಾಡಿ ಸೀದಾ ಬೆಂಗ್ಳೂರಿಗೆ ಹೋಗ್ಬಿಡೋದು. ಇನ್ನೇನು ಸಂಜೆ ಆಗ್ತಿದೆ, ಕತ್ಲಾಗ್ತಿದೆ. ಹೆಂಗೋ ದಬಾಯಿಸಿ ಸಂಜೆ ಏಳುವರೆ ಅಷ್ಟೊತ್ತಿಗೆ ಬೆಂಗಳೂರು ರೀಚ್ ಆದೆ. ಇನ್ನೇನು ಬೆಂಗಳೂರಿಗೆ ಬಂದಮೇಲೆ ತೋರ್ಸೋಕೆ ಇನ್ನೇನಿಲ್ಲ ಟ್ರಾಫಿಕ್ ಬಿಟ್ಟರೆ. ಸೊ ಟ್ರಾಫಿಕಲ್ಲಿ ಒದ್ದಾಡ್ಕೊಂಡು ಈಗ ಮನೆ ಕಡೆ ಹೋಗಬೇಕು. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ.
ಓಟ್ ಬಾ.